Hello, S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಆರಾಮಿದ್ದೀರಾ ಅಂತೇಳಿ ಭಾವಿಸ್ತೇನೆ. ಎಲ್ರಿಗೂ ಇವತ್ತು ಭಾನುವಾರ, ಎಲ್ಲರೂ ಫ್ರೀ ಇರ್ತೀರ. ಇವತ್ತು ನಾನು ತಗೊಂಬಂದಿರೋಂತಹ ವೀಡಿಯೋ ಏನಪ್ಪ ಅಂತಂದರೆ, ಟೆಕ್ ಫ್ರೀಡಮ್ನಲ್ಲಿ ಇನ್ನೊಂದು ಅಪ್ಡೇಟನ್ನು ಮಾಡಿದ್ದಾರೆ. ಹೋದ ಸಂಡೇ ಒಂದು ಅಪ್ಡೇಟನ್ನು ಮಾಡಿದರು ಮಾರ್ಚ್ ಎರಡಕ್ಕೆ, ಮತ್ತು ಈಗ ಮಾರ್ಚ್ ಒಂಬತ್ತು ಇವತ್ತು ಕೂಡ ಒಂದು ಅಪ್ಡೇಟನ್ನು ಮಾಡಿದ್ದಾರೆ. ಅದು ಏನು ಅಪ್ಡೇಟ್ ಏನು ಎತ್ತ ಅಂತ ನೋಡ್ಕೊಂಬರೋಣ. ಸುಮಾರು ನಾಲ್ಕು ಅಪ್ಡೇಟ್ಗಳಲ್ಲಿ ನಾಲ್ಕು ಅಪ್ಡೇಟ್ಗಳನ್ನು ಟೆಕ್ ಫ್ರೀಡಮ್ನಲ್ಲಿ ಈಗ ಮಾಡಿರುವಂಥದ್ದು. ಅವೇನು ಅಪ್ಡೇಟ್ ಎತ್ತ ಎಲ್ಲ ತಿಳ್ಕೊ ತಿಳ್ಕೊಕಿನ್ನ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಿನ್ನೆ ಮಹಿಳಾ ದಿನಾಚರಣೆ ಇತ್ತು, ಓಕೆನಾ? ಹಾಗಾಗಿ ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ನಮ್ಮ ಚಾನಲ್ ಕಡೆಯಿಂದ.
Insta Reader.
ಹಾಗಾದರೆ tech freedom four point two point seven ಇದರಲ್ಲಿ ಬಂದಂತಹ ಅಪ್ಡೇಟ್ ಏನು ಅಂತೇಳಿ ಈಗ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಟೆಕ್ ಫ್ರೀಡಮ್ ಯೂಸರ್ಸ್ಗೆ ಈಗ ಹೊಸ ಅಪ್ಡೇಟ್ಗಳು ಬಂದಿದ್ದಾವೆ. ಅದೇನಂತೇಳಿ ಫಸ್ಟಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಮೊದಲೇ ಮೊದಲನೇದಾಗಿ ಇ ಪೇಪರ್ ಅಂತೇಳಿ, ಇ ಪೇಪರ್ಸ್ ಅಂತೇಳಿ ಒಂದು ಅಪ್ಡೇಟ್ ಮಾಡಿದ್ದಾರೆ. ಅದು ಒಂದು ಫ್ಯೂಚರ್ನ ಆ್ಯಡ್ ಮಾಡಿದ್ದಾರೆ. ಹಾಗೆ ಇನ್ನೂ ಒಂದು ಏನಪ್ಪ ಅಂತಂದರೆ ಇ ಪೇಪರ್ಸ್ ಅದೊಂದು, ಮತ್ತಿನ್ನೊಂದು ನಾವು ಆಗಲೇ ಹೇಳಿದ್ದೆ ನಾನು, ನ್ಯೂಸ್ ಏನು ಹೋದ ವಾರ ಅಪ್ಡೇಟ್ ತಂದಿದ್ದರು ಮಾರ್ಚ್ ಎರಡನೇ ತಾರೀಕು ನ್ಯೂಸ್ ಒಂದು ಫ್ಯೂಚರ್ನ ಆ್ಯಡ್ ಮಾಡಿದರು. ಅದರಲ್ಲಿ ಈಗ ಕನ್ನಡ ಲ್ಯಾಂಗ್ವೇಜನ್ನು ಕೂಡ ಆ್ಯಡ್ ಮಾಡಿದ್ದಾರೆ, ಓಕೆನಾ? ಟೋಟಲಿ ಒಂಬತ್ತು ಲ್ಯಾಂಗ್ವೇಜಸ್ಗಳಲ್ಲಿ ನೀವು ನ್ಯೂಸ್ಗಳನ್ನು ಅಲ್ಲಿ ಓದ್ಬೋದಾಗಿರುತ್ತೆ, ಓಕೆನಾ? ಅದೊಂದು ಅಪ್ಡೇಟ್ ಬಂದಿದೆ. ಮತ್ತು ಇನ್ನೊಂದು, ನೀವು ಅಲ್ಲಿ ಪೋಸ್ಟ್ಗಳನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಇನ್ನೊಂದು ಏನಪ್ಪ ಅಪ್ಡೇಟ್ ಅಂತಂದರೆ, ನೀವು ಪೋಸ್ಟ್ಗಳನ್ನು ಓದಲಿಕ್ಕೆ ರೀಡ್ ಲೇಟರ್ನಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು. ಅದು ಹೇಗೆ ಎತ್ತ ಅಂತ ಎಲ್ಲ ನಾನು ಎಕ್ಸ್ಪ್ಲೋರ್ ಮಾಡ್ತಾ ತೋರಿಸ್ತಾ ಹೋಗ್ತೀನಿ, ಕೊನೆವರೆಗೆ ನೋಡಿ. ಈ ನಾಲ್ಕು ಅಪ್ಡೇಟ್ಗಳನ್ನು ಟೆಕ್ ಫ್ರೀಡಮ್ನ ಈ ಒಂದು ಅಪ್ಡೇಟ್ನಲ್ಲಿ ಅವರು ತಂದಿರುವ ತಂದಿರುವಂಥದ್ದು. ಹಾಗಾದರೆ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ನೋಡ್ತಾ ಹೋಗೋಣ, ಓಕೆನಾ?
Insta Reader.
Okay, ಇನ್ನೊಂದು ಅನೌನ್ಸ್ಮೆಂಟ್ ಏನಪ್ಪ ಅಂತಂದರೆ, ನಮ್ಮ S Niranjan Kannada technology WhatsApp ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಅಲ್ಲಿಂದ ಭಾಗವಹಿಸಿ. ಅಲ್ಲಿ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಎಲ್ಲ ನ್ಯೂಸ್ಗಳೆಲ್ಲ ನಾನು ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ತಾವು ಅಲ್ಲಿ ಭಾಗವಹಿಸಿ ಅಂತೇಳಿ ಹೇಳ್ತಾ ಇದ್ದೀನಿ, ಓಕೆನಾ? ಹಾಗಾದರೆ ಬನ್ನಿ ನೋಡೋಣ.
App screen page three of four.
Okay, Tech freedom ಒಳಗಡೆ ಹೋಗ್ತಾ ಇದ್ದೀನಿ.
Messages. Tech Freedom. Tech Freedom.
Okay, ಇಲ್ಲಿ ಬಂದಿರುವಂತಹ ಮೊದಲನೇ ಅಪ್ಡೇಟನ್ನು ನಾನು ತೋರಿಸ್ತೀನಿ. ಇಲ್ಲಿ ಒಂದು ಫ್ಯೂಚರನ್ನು ಆ್ಯಡ್ ಮಾಡಿರುವಂಥದ್ದು, ಓಕೆನಾ?
More options. Button. App backup. Button. And list.
Okay, ಇಲ್ಲಿಂದ ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Assistant. Button. Hash reader. Document. Document.
Document read e-papers. Image generator.
ಹಾಂ ನೋಡಿ, ಈ ಪೇಪರ್ಸ್ ಇದನ್ನೇ ಈ ಒಂದು ಹೊಸ ಅಪ್ಡೇಟ್ನಲ್ಲಿ ಅವರು ತಂದಿರುವಂಥದ್ದು.
E-papers. Button.
ಈ ಪೇಪರ್ಸ್ ಒಳಗಡೆ ಏನಿದೆ ಅಂತೇಳಿ ನಾನು ತೋರಿಸ್ತೀನಿ. ಇಲ್ಲಿ ಅವರು ಸದ್ಯ ಕೆಲವು ನ್ಯೂಸ್ ಪೇಪರ್, ಒಂದೇ ನ್ಯೂಸ್ ಪೇಪರ್ನ ಆ್ಯಡ್ ಮಾಡಿದ್ದಾರೆ. ಈ ಪೇಪರ್ಸ್ ಈ ಪೇಪರ್ಸ್ ಒಳಗಡೆ ಹೋಗ್ತಾ ಇದ್ದೀನಿ.
Heading. Newspapers are loaded.
Okay, news papers are loaded ಅಂತ ಹೇಳ್ತಾ ಇದೆ.
E-papers.
ಓಕೆ, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
E-papers.
ಈ papers
The Hindu editorial analysis, March eighth, twenty twenty-five. In list.
the Hindu,
E-paper. The Hindu editorial analysis, March eighth, twenty twenty-five. In list.
ಓಕೆನಾ, the Hindu news paper ಇದು ಮಾರ್ಚ್ ಎಂಟರದು ಅವರು ಆ್ಯಡ್ ಮಾಡಿದ್ದಾರೆ. ಇವತ್ತಿನ ದಿನ ಬಂದಿಲ್ಲ. ಓಕೆನಾ,
E-papers out of list.
ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ನಾವು ಅಪ್ಲೋಡ್ ಮಾಡ್ತಾ ಮಾಡ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ. Tech freedom ಅವರು ಟ್ವೆಲ್ ಪಿ ಎಮ್ ಒಳಗಡೆ ನಾವು ಅಪ್ಲೋಡ್ ಮಾಡ್ತೀವಿ ಹಿಂದೂ the Hindu news paper ಅನ್ನ ಅಂತೇಳಿ ಅವರು ಹೇಳಿದ್ದಾರೆ. ಇದು ಬಹಳಷ್ಟು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗಳಲ್ಲಿ, ಓಕೆನಾ, ಯು ಪಿ ಎಸ್ ಸಿ ಆಗಿರ್ಬೋದು, ಇನ್ನು ಅನೇಕ ಸೆಂಟ್ರಲ್ ಗೌರ್ಮೆಂಟ್ ಮಟ್ಟದಲ್ಲಿ ನಡೆಯುವಂತಹ ಎಲ್ಲ ಎಕ್ಸಾಮ್ಸ್ಗಳಿಗೆ the Hindu news paper ಬಹಳಷ್ಟು ಉಪಯೋಗ ಆಗುತ್ತೆ. ಇದನ್ನು ನೀವು ಆಡಿಯೋ ಫಾರ್ಮೆಟಲ್ಲಿ ಕೇಳ್ಬೋದು. ಓಕೆನಾ, ಅದನ್ನು ಕೂಡ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ ನೋಡಿ.
The Hindu editorial analysis, March eighth, twenty twenty-five. In list.
ಓಕೆನಾ, the Hindu ಎಡಿಟ
E-paper. The Hindu editorial analysis, March eighth, twenty twenty-five.
editorial ಅನ ಅನಾಲಿಸಿಸ್ ಅಂತೇಳಿ ಇದೆ.
In list. E-paper. The Hindu editorial analysis, March eighth, twenty twenty-five. In list.
ಇದು ಮಾರ್ಚ್ ಎಂಟರದು. ಓಕೆನಾ, ಮಾರ್ಚ್ ಏಟರದು. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
Heading. Paper is loaded.
Okay, paper is loaded ಅಂತ ಹೇಳ್ತದೆ.
Paper info.
ಅಂದರೆ ಇದು ಆಟೋಮೆಟಿಕಲಿ ಈಗ ಟೆಕ್ ಫ್ರೀಡಮ್ನ ರೀಡರ್ ಅಂದರೆ ಡಾಕ್ಯುಮೆಂಟ್ ರೀಡರ್ನಲ್ಲಿ ಓಪನ್ ಆಗಿರುತ್ತೆ. ನೀವು ಇದನ್ನೆಲ್ಲ Paper Info, ಓಕೆನಾ, ಇಲ್ಲೆಲ್ಲ ನೀವು ಸ್ಕ್ರೀನ್ ಒಂದು ಸ್ಕ್ರೀನ್ ರೀಡರ್ ಮುಖ ಮೂಲಕ ಒಂದು ಓದಿಸ್ಬೋದು ಟಾಕ್ ಬ್ಯಾಕ್ ಮೂಲಕ.
Paper info. Page one of nine. Heading. Editorial one. Context.
ಅಥವಾ ಇಲ್ಲಿ ಹೋಮ್ ಬಟನ್ನ ಸ್ವಲ್ಪ ಮೇಲ್ಗಡೆ ಟಚ್ ಮಾಡಿದರೆ,
Home button out.
ಒಂದು ನಿಮಿಷ, okay, play, previous page,
Play button. Window paper info. Previous page button. Disabled. India is often considered the play button out of list.
play, next page ಎಲ್ಲ ನೀವು ಚೇಂಜ್ ಮಾಡ್ಬೋದು.
Next page button.
ಓಕೆ, ನಾನು ಪ್ಲೇ ಮೇಲೆ ಕ್ಲಿಕ್ ಮಾಡ್ತೀನಿ, ಅದು ಪ್ಲೇ ಆಗುತ್ತೆ, ಕೇಳಿಸ್ಕೊಳ್ಳಿ.
Play button. My player.
Editorial one, Inclusion in Public Spaces, From Fear to Freedom.
Okay,
Context. Public spaces, which are arenas where socioeconomic life thrives, need to be reshaped where women feel safe and welcome.
Next. Fast forward. Pause button.
Introduction. India is often considered to be one of the most unsafe countries for women, a reality that demands urgent and deliberate change.
ಓಕೆನಾ, ಈ ರೀತಿಯಾಗಿ ನೀವು the Hindu news ಪೇಪರ್ನ ಇದರಲ್ಲಿ ನೀವು ಇದನ್ನು ಓದ್ಬೋದಾಗಿರುತ್ತೆ.
Paper info.
ಓಕೆ, ನಾನು ಬ್ಯಾಕ್ ಬಂದೀನಿ. ನೀವು ಅಲ್ಲಿ ಪ್ಲೇ ಪಾಸ್ ಎಲ್ಲ ಮಾಡ್ಕೋಬೋದು. ಓಕೆನಾ, ನೀವು ಡಾಕ್ಯುಮೆಂಟ್ನ ಇದರಲ್ಲಿ ಹೇಗೆ ಓದಿಸ್ತೀರೋ ಅದೇ ರೀತಿಯಾಗಿ ಇದನ್ನು ಕೂಡ ನೀವು ಕೇಳ್ಬೋದು. ಓಕೆನಾ, ಇದು ಇಂಗ್ಲೀಷ್ನಲ್ಲಿ the Hindu news ಪೇಪರ್ನ ಅವರು ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಅಪ್ಲೋಡ್ ಮಾಡ್ತಾರೆ ಅಂತೇಳಿ ಅವರು ಹೇಳಿದ್ದಾರೆ.
E-papers.
ಓಕೆನಾ, ಈ ಪೇಪರ್ಸ್ ಒಂದು ಒಂದು ಹೊಸ ಫ್ಯೂಚರ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
Tech freedom. Image generator. E-papers button.
Okay, ಈ ಪೇಪರ್ಸ್ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಫ್ಯೂಚರ್ನ ನೋಡೋಣ.
Image generator button. Image reader button. Instant. Link saver button.
Okay, ಈಗ ನಾನು ಇನ್ನೊಂದು ಫ್ಯೂಚರ್ ಎದರಲ್ಲಿ ಬಂದಿದೆಪ್ಪ ಅಂತಂದರೆ ನ್ಯೂಸ್ ಅದರಲ್ಲಿ ಬಂದಿದೆ.
My player button. News.
Notepad. News. Button.
Okay, ನ್ಯೂಸ್ನಲ್ಲಿ ಒಂದು ಎರಡು ಸುಮಾರು ಮೂರು ಅಪ್ಡೇಟ್ಗಳನ್ನು ಅವರು ತಂದಿದ್ದಾರೆ.
Heading. Categories are loaded successfully. News.
ಇದನ್ನು ಹೋದ ವಾರನೇ ಅವರು ಲಾಂಚ್ ಮಾಡಿರುವಂಥದ್ದು. ಒಂದು ವಾರದಲ್ಲಿ ಅನೇಕ ಅಪ್ಡೇಟ್ಗಳನ್ನು ಅವರು ತಂದಿದ್ದಾರೆ. ಓಕೆನಾ? ಮೊದಲನೇ ಅಪ್ಡೇಟ್ ಏನಪ್ಪ ಅಂತಂದರೆ, ಇದರಲ್ಲಿ ಬಂದಿರುವಂಥ ನ್ಯೂಸ್, ಇದು ಈ ಫ್ಯೂಚರ್ ಬಂದಂತಹ ಈ ಫ್ಯೂಚರ್ನಲ್ಲಿ ಬಂದಿರುವಂತಹ ಹೊಸ ಅಪ್ಡೇಟ್ ಏನಪ್ಪ ಅಂತಂದರೆ, ನಾನು ಹೋದ ವಾರ ಹೇಳಿದ್ದೆ ಇದರಲ್ಲಿ ಕನ್ನಡ ಆ್ಯಡ್ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅಂತ ಹೇಳಿದ್ದೆ. ಯಾಕಂದರೆ ಕರ್ನಾಟಕದ ಅನೇಕ ನಮ್ಮ ಸಮುದಾಯದವರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಇದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಕನ್ನಡನೂ ಕೂಡ ಈ ವಾರದಲ್ಲಿ ಅವರು ಆ್ಯಡ್ ಮಾಡಿದ್ದಾರೆ.
News.
ಓಕೆನಾ? ನಾನು ಲ್ಯಾಂಗ್ವೇಜೆಲ್ಲ ಅದನ್ನು ತೋರಿಸ್ತೀನಿ.
Language. Kannada.
Okay, Language ನಾನು ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಆಗಲೇ.
Button. Select language. English.
ಓಕೆ, ಇಂಗ್ಲೀಷ್ ಇದೆ, Marathi, Hindi, Kannada,
Gujarati. Hindi. Kannada. Malayalam. Marathi.
Malayalam, Tamil, Telugu.
Tamil. Telugu. Tamil. Marathi. Tamil. Telugu.
Okay, ಇದೇ ರೀತಿಯಾಗಿ ನೀವು ಒಂಬತ್ತು ಲ್ಯಾಂಗ್ವೇಜ್ಗಳು ಇದ್ದಾವೆ.
Select language out of list.
ಓಕೆನಾ? ಇಂಡಿಯನ್ ಲ್ಯಾಂಗ್ವೇಜ್ ಒಂಬತ್ತು ಲ್ಯಾಂಗ್ವೇಜ್ಗಳನ್ನು ಅವ್ರು ಆ್ಯಡ್ ಮಾಡಿದ್ದಾರೆ.
Bengali in list.
ಓಕೆನಾ?
English.
Okay, ಈಗ ನಾನು ಕನ್ನಡನ ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
News.
Okay
Read later. Button. Language. Kannada. Button.
Okay ಲ್ಯಾಂಗ್ವೇಜ್ನ Kannada select ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಸೆಲೆಕ್ಟ್ ಮಾಡ್ಕೋಬೋದು ಲ್ಯಾಂಗ್ವೇಜನ್ನು.
Select language. English. Gujarati. English.
Okay, ನಾನು ಇಂಗ್ಲೀಷಿಂದ okay
Heading. Categories are back button. News. Language. English.
Okay ನಾನು ಲ್ಯಾಂಗ್ವೇಜ್ನ English select ಮಾಡ್ಕೊಂಡಿದ್ದೀನಿ, ಕನ್ನಡ ಸೆಲೆಕ್ಟ್ ಮಾಡ್ಕೊತೀನಿ ನಿಮಿಷ.
Select language. English. Gujarati. Kannada. Malayalam. Marathi. Malayalam. Kannada.
Okay, Kannada Select ಮಾಡ್ಕೊಂಡಿದ್ದೀನಿ.
Heading. Categories are loaded successfully.
Okay, ಈಗ ಕನ್ನಡ ನ್ಯೂಸ್ಗಳಲ್ಲಿ ಏನೇನು ಬರುತ್ತೆ ಏನೇನು ಅಂತೇಳಿ ನೋಡ್ಕೊಂಬರೋಣ.
News.
ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ ನೋಡಿ.
Read later. Button.
Read later, ಇದ್ರ ಬಗ್ಗೆ ನಾನು ನಂತರ ಈ ಒಂದು ಅಪ್ಡೇಟ್ನ ತಿಳಿಸಿದ ಮೇಲೆ ಇನ್ನೊಂದು ಇದಾದಮೇಲೆ ಇನ್ನೊಂದು ಅಪ್ಡೇಟ್ ಇದೆ, ಕೊನೆಯಲ್ಲಿ ಈ ಒಂದು ಅಪ್ಡೇಟ್ ಏನು ಅಂತ ಹೇಳಿ ಎತ್ತ ಅಂತೆಲ್ಲ ತಿಳಿಸ್ಕೊಡ್ತೀನಿ. ಫಸ್ಟ್ ಈ ಫ್ಯೂಚರ್ ಕನ್ನಡ ಲ್ಯಾಂಗ್ವೇಜಲ್ಲಿ ಏನೇನು ಆ್ಯಡ್ ಮಾಡಿದ್ದಾರೆ ಅಂತೇಳಿ ನೋಡ್ಕೊಂಬರೋಣ. ಯಾವ ಒಂದು ವಾರ್ತೆಗಳನ್ನು ನಾವು ಇಲ್ಲಿ ಸುದ್ದಿಗಳನ್ನು ಓದ್ಬೋದು ಅಂತೇಳಿ ನೋಡ್ಕೊಂಬರೋಣ.
Karnataka in list.
Karnataka, ವಾಣಿಜ್ಯ, Life style, Bharat, ವಿಶ್ವ, ಕ್ರೀಡೆ, ಸಿನಿಮಾ, ಆರೋಗ್ಯ, ಸಂಸ್ಕೃತಿ, ತಂತ್ರಜ್ಞಾನ, ಈ ರೀತಿಯಾದಂತಹ ಕ್ಯಾಟಗರಿಗಳನ್ನು ನೀವು ನೋಡ್ಬೋದು ಕನ್ನಡದಲ್ಲಿ.
ವಾಣಿಜ್ಯ. Lifestyle. Bharat. ವಿಶ್ವ. ಕ್ರೀಡೆ. ಸಿನಿಮಾ. ಆರೋಗ್ಯ. ಸಂಸ್ಕೃತಿ. ತಂತ್ರಜ್ಞಾನ.
ಓಕೆನಾ?
ಸಂಸ್ಕೃತಿ ಆರೋ ಸಿನಿಮಾ ಕ್ರೀಡೆ ಭಾರತ ವಾಣಿ Karnataka.
ನಾನೀಗ
Read later. Language. Read later. Button.
Karnataka in list.
Karnataka ಈ ಬಟನ್ನ ಕ್ಲಿಕ್ ಮಾಡ್ತೀನಿ. ಇದರಲ್ಲಿ ಕೂಡ ನೀವು ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಓಕೆನಾ? ಹೋದ ವಾರ ನಾನು ವೀಡಿಯೋನ ಮಾಡಿದ್ದೆ, ನ್ಯೂಸ್ ಫ್ಯೂಚರನ್ನು ತಂದಾಗ ನಾನು ಮಾಡಿದ್ದೆ. ಆ ವೀಡಿಯೋನ ಯಾರು ನೋಡಿಲ್ವೋ ಅವ್ರು ನೋಡ್ಕೊಂಬನ್ನಿ. ಓಕೆನಾ?
Read later. Button. Out of list.
ಯಾಕಂತಂದರೆ ಆ ವಿಡಿಯೋ ನೋಡಿಲ್ಲ ಅಂದರೆ ನಾನು ಈ ಒಂದು ಈ ಒಂದು ವೀಡಿಯೋ ನಿಮಗೆ ಅರ್ಥ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನ ಕೂಡ ನೋಡಿ. ಓಕೆನಾ? ಲಾಂಗ್ ಏನಿಲ್ಲ ವೀಡಿಯೋ, ಕಡಿಮೆ ಟೈಮ್ ಇದೆ. okay, Karnataka ಬಟನ್ನ ಕ್ಲಿಕ್
Karnataka in list.
Heading.
ಮಾಡೋಣ. ಓಕೆ, ಇಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ.
Posts are loaded successfully. Posts. Subscribe. Button.
Subscribe button, ಇದು ಕೂಡ ಒಂದು ಹೊಸ ಅಪ್ಡೇಟ್. ಓಕೆನಾ? ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನು ಉಪಯೋಗ ಆಗುತ್ತಪ್ಪ ಅಂತಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸಬ್ಸ್ಕ್ರೈಬ್ ಮಾಡಿದರೆ. ಓಕೆನಾ? ಆ ನೋಟಿಫಿಕೇಷನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನ್ಯೂಸ್ಗಳನ್ನು ಇದರಲ್ಲಿ ಓದ್ಬಾಗಿ ಓದ್ಬೋದಾಗಿರುತ್ತೆ. ಓಕೆನಾ? ಸಬ್ಸ್ಕ್ರೈಬ್ ಮಾಡಿದರೆ ಪ್ರತಿ ಒಂದು ನ್ಯೂಸ್ ಅಪ್ಲೋಡ್ ಆದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? ನೀವು ಮತ್ತೆ ಸಬ್ಸ್ಕ್ರೈಬ್ ಅಂತ ಇರುತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ನ ಬರುತ್ತೆ ಅಂತ ನಾನು ಬರುತ್ತೆ. ಓಕೆನಾ? ಅನ್ಸಬ್ಸ್ಕ್ರೈಬ್ ಮಾಡ್ಬೇಕಂತಂದರೆ ಇಲ್ಲಿ ಅನ್ಸಬ್ಸ್ಕ್ರೈಬ್ ಅಂತ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅನ್ಸಬ್ಸ್ಕ್ರೈಬ್ ನೀವು ಮಾಡ್ಬೋದು. ಓಕೆನಾ?
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಂಭ್ರಮ ಶಿಕ್ಷಣ ಸಂಸ್ಥೆ ವತಿಯಿಂದ ಜಾಗೃತಿ ಜಾಥಾ in list.
Okay, ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಓಕೆ, ನಾನು ನಿನ್ನೆದು ಇದು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ.
ಮುಸ್ಲಿಮರ್ ಅಂತಾರಾಷ್ಟ್ರೀಯ ಮಹಿ
okay, click ಮಾಡಿದ್ದೀನಿ.
Heading. The news is loaded successfully. News.
Okay, new news load ಆಗಿ ಓಪನ್ ಆಗಿದೆ. ಈಗ ಇಲ್ಲಿ ಏನು ಬರುತ್ತೆ ಅಂತ ನೋಡ್ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಹೊಸ ಫೀಚರ್ನ ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ನಾನು ಇದನ್ನು ತೋರಿಸ್ಬೇಕು ಅಂತ ಉದ್ದೇಶದಿಂದ ನಾನು ಮತ್ತೆ ಇದನ್ನು ಓಪನ್ ಮಾಡಿದ್ದೀನಿ. ಇಲ್ಲಾಂದರೆ ಹೋದ ವಾರನೇ ನಾನು ಅದನ್ನು ತೋರಿಸಿದ್ದೆ ಎಲ್ಲ. ಹಾಗಾಗಿ ಮತ್ತೆ ಇಲ್ಲಿ ಹೊಸ ಅಪ್ಡೇಟ್ ಇರೋದ್ರಿಂದ ಇನ್ನೊಂದು ಅದನ್ನು ನಾನು ತೋರಿಸ್ತಾ ಇದ್ದೀನಿ.
News. Add to read later button.
news ಅಂತ ಇದೆ. ಹಾಂ, add to read later, read later. ಓಕೆನಾ? ಅಂದರೆ ನೀವು ಯಾವುದೇ ಒಂದು ಯಾವುದೋ ಒಂದು ಕೆಲಸ ಇರುತ್ತೆ, ಹಾಗಾಗಿ ನ್ಯೂಸ್ ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ. ಇದನ್ನು ಆಮೇಲೆ ನಂತರ ಏನೋ ಕೆಲಸ ಮುಗಿಸ್ಕೊಂಬಂದು ನೋಡೋಣ ಬಿಡಿ ಅಂತೇಳಿ ಅಂದ್ಕೊಂಡಿರ್ತೀರ. ಆ ಸಮಯದಲ್ಲಿ ನೀವು ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ
Processing. The story is added to the read later.
ನೋಡಿ, ಈಗ ರೀಡ್ ಲೇಟರ್ನಲ್ಲಿ ಈ ಸ್ಟೋರಿ ಆ್ಯಡ್ ಆಗಿರುತ್ತೆ.
News.
ಓಕೆನಾ? ಅದು ನಾನು ತೋರಿಸ್ತೀನಿ. ಓಕೆನಾ? ಬ್ಯಾಕ್ ಆಗಿ ತೋರಿಸ್ತೀನಿ.
Share article button.
Share, ಇದನ್ನು ಶೇರ್ ಮಾಡ್ಬೋದು, ಎಲ್ಲ ನಿಮಗೆ ಗೊತ್ತು. ಓಕೆನಾ? ಹಿಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ಹಾಗಾಗಿ ಮತ್ತೆ ತೋರ್ಸೋಕೆ ಹೋಗಲ್ಲ. ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ ನಾನು.
Copy link button.
Okay, Copy ಮಾಡ್ಬೋದು ಎಲ್ಲ ಪೋಸ್ಟ್ ಟೈಟಲ್.
Post title heading.
ಅಂತಾರಾಷ್ಟ್ರೀಯ ಬೆಂಗಳೂರು.
ಓಕೆನಾ? ಇದೇ ರೀತಿ ಎಲ್ಲ ಇದೆ. ಬ್ಯಾಕ್ ಬರೋಣ ಇಲ್ಲಿಂದ.
Posts.
Okay, Subscribe ಎಲ್ಲ ಇದೆ.
Subscribe button out of list.
ಓಕೆನಾ? ಇದನ್ನು ತೋರಿಸ್ತೀನಿ.
News.
Okay, ಇಲ್ಲಿ ರೀಡ್ ಲೇಟರ್ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
Read later button out of list.
ಇದು ಕೂಡ ಹೊಸ ಅಪ್ಡೇಟ್ ಆಗಿದೆ. ಇದ್ರ ಬಗ್ಗೆ ನಾನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ರೀಡ್ ಲೇಟರ್ ಒಳಗಡೆ ನಾವು ಹಾಗೇನು ರೀಡ್ ಹ್ಯಾಡ್ ಟು ಅಂದರೆ ಏನು ರೀಡ್ ಲೇಟರ್ ಒಳಗೆ ಏನು ಆ್ಯಡ್ ಮಾಡಿದ್ವೋ ಆ ಸ್ಟೋರಿ ಇಲ್ಲಿರುತ್ತೆ.
Heading.
Okay, ನೋಡಿ Read later.
Back but read later. Read later.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಂಭ್ರಮ ಶಿಕ್ಷಣ ಸಂಸ್ಥೆ ವತಿಯಿಂದ ಜಾಗೃತಿ ಜಾಥಾ in list.
Okay, ನೀವು ರೀಡ್ ಲೇಟರ್ನಲ್ಲಿ ಆ್ಯಡ್ ಮಾಡಿದಂತಹ ಎಲ್ಲ ಪೋಸ್ಟ್ಗಳೆಲ್ಲ ಇಲ್ಲಿ ನಿಮಗೆ ಸಿಗ್ತವೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಆ ಒಂದು ಆರ್ಟಿಕಲನ್ನು ಓದ್ಬೋದಾಗಿರುತ್ತೆ.
Heading. News. The news is loaded successfully. News.
ಓಕೆನಾ?
Remove from read later button.
Remove from read read later ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರೀಡ್ ಲೇಟರಿಂದ ಇದನ್ನು ರಿಮೂವ್ ಮಾಡ್ಬೋದು. ಅಥವಾ ನೀವು ಆರ್ಟಿಕಲ್ನ ಓದಬೇಕಂತಂದರೆ ಇಲ್ಲೆಲ್ಲ ಆರ್ಟಿಕಲ್ ಎಲ್ಲ ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಓದ್ಬೋದಾಗಿರುತ್ತೆ. ಓಕೆನಾ? ನಾನು ರಿಮೂವ್ ಮಾಡ್ತಾಯಿದ್ದೀನಿ ಇದನ್ನು.
Processing. The story is removed from the read later.
okay Okay ಈಗ ರಿಮೂವ್ ಆಗಿದೆ.
News. Heading.
ಓಕೆನಾ?
The stories are fetched successfully. Read later.
Okay, back ಬರೋಣ ಇಲ್ಲಿಂದ Totally.
News. One U I home.
Okay, tech ಫ್ರೀಡಮ್ನಲ್ಲಿ ಬಂದಂತಹ ಈ ನಾಲ್ಕು ಅಪ್ಡೇಟ್ಗಳು ನನಗಂತೂ ತುಂಬ ಇಷ್ಟ ಆಗಿವೆ, ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂತ ನಾನು ಭಾವಿಸ್ತೀನಿ.
Home screen page two of two.
ಇಷ್ಟ ಆಗಿದ್ದರೆ ಈ ಒಂದು ಟೆಕ್ ಫ್ರೀಡಮ್ನ ಅಪ್ಡೇಟ್ ಯಾವ ರೀತಿ ಇದೆ, ಏನು ನಿಮಗೆ ಇಷ್ಟ ಆಗಿದೆ ಇಲ್ವೋ ಅಂತೇಳಿ ಒಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ. ಯಾಕಂತಂದರೆ ಯಾವುದೇ ಅಪ್ಡೇಟ್ ಬರಲಿ ಬೇಗ ಬೇಗನೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡುವಂತಹ ಒಂದು ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ಓಕೆನಾ? ಹಾಗಾಗಿ ವಾರಕ್ಕೆ ನಾನು ಒಂದು ವೀಡಿಯೋ ಆದರೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇದನ್ನು ತಮ್ಮ ಮುಂದೆ ತಿಳಿಸುವಂಥ ಒಂದು ಮಾತು. ಓಕೆನಾ? ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜಾಸ್ತಿ ಲಾಂಗ್ ಆಗಬಾರ್ದು ವೀಡಿಯೋ, ಹಾಗಾಗಿ ಈ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವೀಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.